ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಚಿಂತನೆಯ ವಿಷಯ ಬಸವಣ್ಣ ಹಿಂದೂ ಧರ್ಮದ ಉದ್ಧಾರಕರೇ ಅಂತಕ್ಕಂಥದ್ದು ಕ್ವಶ್ ಕ್ವಶನ್ ಮಾರ್ಕ್. ಯಾಕೆ ಈ ವಿಚಾರ ಯಾಕೆ ಇವತ್ತು ಮುಖ್ಯ ಆಗ್ತಾ ಇದೆ ಅಂತಂದ್ರೆ, ಈಗ ರಾಜ್ಯ ಸರ್ಕಾರ ಜಾತಿಯ ಗಣತಿಯನ್ನು ಆರಂಭಿಸಿದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಪ್ರಗತಿಯನ್ನು ಅರಿಯೋದಕ್ಕೋಸ್ಕರ. ಮತ್ತೆ ಯಾರು ಬಸವಣ್ಣನವರ ಅನುಯಾಯಿಗಳು ಅಂತ ಅನ್ನಿಸ್ಕೊಂಡಂಥವ್ರು ಈಗ ರಾಜ್ಯಾದ್ಯಂತ ಒಂದು ಅಭಿಯಾನವನ್ನು ಆರಂಭಿಸಿದ್ದಾರೆ, ಬಸವ ಸಂಸ್ಕೃತಿ ಅಭಿಯಾನ ಅಂತೇಳಿ. ಆ ಅಭಿಯಾನದಲ್ಲಿ ಜನರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಸವಣ್ಣನವರ ಕಾಣಿಕೆಗಳೇನು, ಬಸವಣ್ಣನವರು ಕೊಟ್ಟಂತ ಕೊಡುಗೆಗಳೇನು ಈ ನಾಡಿಗೆ ಅಂತಕ್ಕಂಥ ಅವರ ಸಾಧನೆಗಳನ್ನ ಕುರಿತು ಒಂದು ಪ್ರಜ್ಞೆಯನ್ನು ಮೂಡಿಸ್ತಕ್ಕಂಥ ಅಭಿಯಾನವನ್ನ ರಾಜ್ಯಾದ್ಯಂತ ಮಾಡ್ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಹಲವಾರು ಜನ ಯೂಟ್ಯೂಬರ್ಸ್ಗಳು ಮತ್ತೆ ಮುಖ್ಯವಾಹಿನಿಗಳಲ್ಲಿ ಬರ್ತಕ್ಕಂಥ ಎಲೆಕ್ಟ್ರಾನಿಕ್ ನಿರೂಪಕರುಗಳು, ಮಾಧ್ಯಮದ ನಿರೂಪಕರುಗಳು ಬಸವಣ್ಣನವರ ಒಂದು ವಿಚಾರದಲ್ಲಿ ಅನೇಕ ಗೊಂದಲಕಾರಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಆಮೇಲೆ ಹಲವಾರು ಜನ ಸ್ವಾಮೀಜಿಗಳು, ವೀರ ವಿಶೇಷವಾಗಿ ವೀರಶೈವ ಸ್ವಾಮೀಜಿಗಳು ಕೂಡ ಈ ವಿಚಾರದಲ್ಲಿ ತಮ್ಮ ಅರಿವಿಗೆ ಬಾರದೆ ಬಹುಶಃ ಅವರ ವಚನಗಳನ್ನ ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿಲ್ಲ ಅಂತ ಅನ್ಸುತ್ತೆ. ಆ ನೆಲೆಯಲ್ಲಿ ಅವರುಗಳು ಬಸವಣ್ಣನವರ ಆ ಹಲವಾರು ವಿಚಾರಗಳನ್ನ ತಪ್ಪು ತಪ್ಪಾಗಿ ಜನರ ಮುಂದೆ ನೀಡ್ತಾ ಇರ್ತಕ್ಕಂಥದ್ದನ್ನ ನಾನು ನೋಡಿದೆ. ಹಾಗಾಗಿ ಒಂದು ಸ್ಪಷ್ಟ ಸಂದೇಶವನ್ನ ಈ ಮೂಲಕ ಕೊಡಬೇಕು. ಯಾಕೆಂತಂದ್ರೆ ನಾನು ವಚನಗಳನ್ನ ಹಲವಾರು ವರ್ಷಗಳಿಂದ ಅಧ್ಯಯನ ಮಾಡಿ ಆ ಒಂದು ನೆಲೆಯಲ್ಲಿ ಒಂದು ಸ್ಪಷ್ಟನೆಯನ್ನ ಕೊಡಬೇಕು ಈ ತಪ್ಪುಗಳ ಕಲ್ಪನೆಗಳಿಗೆ ಅಂತಕ್ಕಂಥ ವಿಚಾರವನ್ನ ಮನಗಂಡು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಕೊನೆಯವರೆಗೂ ಈ ವಿಡಿಯೋವನ್ನ ನೋಡಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಾಖಲಿಸಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನ ಪ್ರೋತ್ಸಾಹಿಸಿ ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ಮೊಟ್ಟ ಮೊದಲ ಒಂದು ಸಮಸ್ಯೆಯಲ್ಲಿ ಏನ್ ಬರ್ತಾ ಇದೆ ಅಂತಂದ್ರೆ, ಇವರ ಹೇಳಿಕೆಗಳಲ್ಲಿ ಬರ್ತಾ ಇರ್ತಕ್ಕಂಥ ಸಮಸ್ಯೆ ಏನು ಅಂತಂದ್ರೆ, ಬಸವಣ್ಣನವರ ವಚನಗಳಲ್ಲಿ ಕೂಡಲ ಸಂಗಮ ಅಂತ ಇದೆ. ಕೂಡಲ ಸಂಗಮ ಅದು ಕೂಡಲ ಸಂಗಮ ಏನು ಈಗಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೂಡಲ ಸಂಗಮದಲ್ಲಿ ಇರ್ತಕ್ಕಂಥ ಸಂಗಮನಾಥನ ಒಂದು ಸ್ಥಾವರ ಲಿಂಗ. ಬಸವಣ್ಣನವರು ಅದನ್ನೇ ತಮ್ಮ ಅಂಕಿತವಾಗಿ ಇಟ್ಕೊಂಡಿರೋದ್ರಿಂದ ಬಸವಣ್ಣನವರು ಹಿಂದೂ ಧರ್ಮದ ಒಂದು ಭಾಗ. ಲಿಂಗಾಯತ ಅಂತಕ್ಕಂಥದ್ದು ಹಿಂದೂ ಧರ್ಮದ ಒಂದು, ಬಸವಣ್ಣನವರಿಂದ ಸ್ಥಾಪಿತವಾದಂಥ ಲಿಂಗಾಯತ ಅಂತಕ್ಕಂಥದ್ದು ಹಿಂದೂ ಧರ್ಮದ ಒಂದು ಭಾಗ ಅಂತಕ್ಕಂಥದ್ದು ಅವರುಗಳ ಒಂದು ವಿವೇಚನೆ. ಹಾಗೆ ಬಸವಣ್ಣನವರ ವಚನಗಳಲ್ಲಿ ಹಲವಾರು ಕಡೆ ಶಿವ ಅಂತಕ್ಕಂಥ ಒಂದು ಪ್ರ ಇದು ಬರುತ್ತೆ, ಉಲ್ಲೇಖ ಬರುತ್ತೆ. ಆ ವಚನಗಳಲ್ಲಿ ಬರ್ತಕ್ಕಂಥ ಶಿವ ಯಾರು ಅಂತಂದ್ರೆ ಪುರಾಣದಲ್ಲಿ ಬರ್ತಕ್ಕಂಥ, ಅಂದ್ರೆ ಕೊರಳಿಗೆ ಹಾವನ್ನ ಸುತ್ತಕೊಂಡು ನೀಲಿ ಬಣ್ಣವನ್ನ ಉಟ್ಕೊಂಡು ಮತ್ತೆ ಆ ಆ ಗಜ ಚರ್ಮಾಂಬರ ಆನೆಯನ್ನ ಚರ್ಮವನ್ನ ಅದ್ರ ಮೇಲೆ ಹಾಸ್ಕೊಂಡು ಅದ್ರ ಮೇಲೆ ಇರ್ತಕ್ಕಂಥವನು, ಅದರನ್ನೇ ಬಟ್ಟೆಯಾಗಿ ಮಾಡ್ಕೊಂಡವನು, ಸ್ಮಶಾನದಲ್ಲಿ ಇದ್ದಂತ ಆ ಶಿವ, ಆ ಗಂಗೆ ಪಾರ್ ಗೌರಿಗಳನ್ನ ಮದುವೆ ಆಗಿದ್ದಂಥ ಶಿವ, ಈ ವಿಚಾರಗಳನ್ನ ಇವರು ಇಂಥ ಶಿವನನ್ನ ಗುರು ಬಸವಣ್ಣನವರು ಅವರು ಆರಾಧಿಸ್ತಾ ಇದ್ರು ಅಂತಕ್ಕಂಥ ಕಲ್ಪನೆಗಳನ್ನ ಹೇಳ್ತಾ ಇದ್ದಾರೆ. ಮತ್ತೆ ಲಿಂಗ ಅಂತಂದ್ರೆ ಗುಡಿಯಲ್ಲಿರ್ತಕ್ಕಂಥ ಸ್ಥಾವರ ಲಿಂಗವೇ ಬಸವಣ್ಣನವರು ಕೊಟ್ಟಂತ ಇಷ್ಟಲಿಂಗ. ಅದು ಗುಡಿಯಲ್ಲಿರೋದ್ರಿಂದ ಇದನ್ನ ಕೈಗೆ ತಂದು ಕೊಟ್ಟಿದ್ದಾರೆ ಈ ರೀತಿ ಅಷ್ಟೇ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇಲ್ಲ ಅಂತಕ್ಕಂಥ ಒಂದು ನಂಬಿಕೆಯ ವಿಚಾರ ಇವ್ರುಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಂಥ ಮತ್ತೆ ಇನ್ನ ಕೆಲವೊಂದು ವಿಚಾರಗಳು ಗುರು, ಲಿಂಗ, ಜಂಗಮ ಅಂತಕ್ಕಂಥ ಪ್ರ ಮೂಲಭೂತ ಒಂದು ವಿಚಾರಗಳೇನಿದಾವೆ ಧರ್ಮಕ್ಕೆ ಸಂಬಂಧಪಟ್ಟಂತೆ, ಈ ವಿಚಾರಗಳು ಬಸವಣ್ಣನವರಿಗೂ ಪೂರ್ವದಲ್ಲೂ ಕೂಡ ಇದ್ದು ಈಗಲೂ ಇದ್ದಾವೆ. ಹಾಗಾಗಿ ಮತ್ತೆ ಬಸವಣ್ಣನವರು ಇದು ಎಲ್ಲ ಕಾರಣದಿಂದ ಬಸವಣ್ಣನವರು ಹಿಂದೂ ಧರ್ಮದ ಉದ್ಧಾರಕರೇ ಹೊರತು ಇಲ್ಲಿಯ ಜಾತಿಯನ್ನ ನಿರ್ಮೂಲನೆ ಮಾಡೋಕ್ಕೆ ಪ್ರಯತ್ನ ಪಟ್ಟರು, ಇಲ್ಲಿ ಕೆಲವೊಂದು ಅವ್ಯವಸ್ಥೆಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು. ಹಾಗಾಗಿ ಬಸವಣ್ಣನವರು ಹೊಸ ಧರ್ಮವನ್ನೇನು ಸ್ಥಾಪನೆ ಮಾಡಲಿಲ್ಲ, ಅವ್ರು ಎಲ್ಲೂ ಕೂಡ ನಾನು ಧರ್ಮ ಸ್ಥಾಪನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡಿಲ್ಲ ಅಂತಕ್ಕಂಥ ವಿಚಾರವನ್ನ ತಮ್ಮ ಒಂದು ಏನು ಜ್ಞಾನದ ಅರಿವಿನ ನೆಲೆಯಲ್ಲಿ ಇಲ್ಲಿ ಎಲ್ಲರ ಸಮಾಜದ ಮುಂದೆ ಪ್ರಸ್ತುತಪಡಿಸುತ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಚಾರಗಳಿಗೆ ಸ್ಪಷ್ಟೀಕರಣವನ್ನ ಕೊಡಬೇಕು ಅನ್ನೋ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಮೊಟ್ಟ ಮೊದಲಿಗೆ ಕೂಡಲ ಸಂಗಮ ದೇವ ಸ್ಥಾವರ ಲಿಂಗದ ಪ್ರತೀಕವಲ್ಲ, ಕೂಡಲ ಸಂಗಮದಲ್ಲಿರುವ ಸಂಗಮನಾಥನ ಪ್ರತೀಕವಲ್ಲ. ವಚನಗಳನ್ನ ಆಳವಾಗಿ ಅಧ್ಯಯನ ಮಾಡಿದ ಪ್ರತಿಯೊಬ್ಬರಿಗೂ ಈ ವಿಚಾರ ಗೊತ್ತಿದೆ. ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು ಬಸವಣ್ಣನವರ ಜಸ್ಟ್ ಪೆನ್ ನೇಮ್, ಅಂದ್ರೆ ಅಂದ್ರೆ ಅದು ಅವರ ಒಂದು ಆ ಇದು ಏನು ಅಂಕಿತ ನಾಮ. ಆ ಅಂಕಿತ ನಾಮವೇ ಹೊರತು ಅದರಲ್ಲಿ ಕೂಡಲ ಸಂಗಮ ದೇವ ಅಂದ್ರೆ ಅವರು ಸಂಗಮನಾಥನನ್ನ ಪ್ರತಿಬಿಂಬಿಸ್ತಾ ಇಲ್ಲ. ಇಲ್ಲಿ ಕೂಡಲ ಸಂಗಮ ದೇವದಲ್ಲಿರುವ ಕೂಡಲ ಸಂಗಮದಲ್ಲಿರುವ ಸಂಗಮನಾಥನನ್ನ ಪ್ರತಿಬಿಂಬಿಸ್ತಾ ಇಲ್ಲ. ಯಾಕೆಂದ್ರೆ ಹಲವಾರು ವಚನಗಳಲ್ಲಿ ಅವರೇ ಹೇಳ್ಕೊಂಡಿದ್ದಾರೆ, ಈ ಪುರಾಣದ ಶಿವನನ್ನ ಅವರು ಎಂದೂ ಕೂಡ ಒಪ್ಪಿಲ್ಲ. ಹಾಗಾಗಿ ಸಂಗಮನಾಥ ಅದೇ ಪುರಾಣದ ಶಿವನ ಕಲ್ಪನೆ ಆದ್ದರಿಂದ ಅದನ್ನ ಅವರು ಒಪ್ಪಿಲ್ಲ. ಅದನ್ನ ತಿರಸ್ಕರಿಸಿಯೇ ಅವರು ಮನೆಯನ್ನ ಬಿಟ್ಟು ಬಂದದ್ದು. ಈ ಸ್ಥಾವರವಾದವನ್ನ ತಿರಸ್ಕರಿಸಿಯೇ ಅವರು ಮನೆಯನ್ನ ಬಿಟ್ಟು ಬಂದದ್ದು. ಈ ವಿಚಾರ ಎಲ್ಲರ ಗಮನಕ್ಕೆ ಇರಬೇಕಾಗುತ್ತೆ. ಹಾಗಾಗಿ ಬಸವಣ್ಣನವರ ಮನೆಯ ಗೃಹತ್ಯಾಗಕ್ಕೆ ಕಾರಣೀಭೂತವಾಗಿದ್ದಂಥದ್ದೇ ಸ್ಥಾವರವಾದ. ಆ ಸ್ಥಾವರವಾದನ ಸಂಪೂರ್ಣವಾಗಿ ತಿರಸ್ಕರಿಸಿ ಅವರು ಹೊರ ಬಂದಂಥವ್ರು. ಮತ್ತೆ ಎಂದು ಸ್ಥಾವರ ಲಿಂಗವನ್ನ ಪೂಜೆ ಮಾಡಕ್ಕೆ ಅವರು ಹೋಗಲಿಲ್ಲ. ಆದರೆ ಸಂಗಮದಲ್ಲಿ ಅವರು ಅಧ್ಯಯನ ಮಾಡಿದ್ರಿಂದ ಅವರು ಕೂಡಲ ಸಂಗಮ ದೇವ ಅಂತೇಳಿ ಆ ಒಂದು ಅಂಕಿತ ನಾಮವನ್ನು ಇಟ್ಕೊಂಡಿದ್ದಾರೆ ಹೊರತು ಅವರು ಸಂಗಮನಾಥನ ಆರಾಧಕರಲ್ಲ ಅಂತಕ್ಕಂಥ ಒಂದು ಸ್ಪಷ್ಟ ಸಂದೇಶ ನಮಗೆ ತಿಳಿದಿರಬೇಕು. ಅವರು ವಚನಗಳಲ್ಲಿ ಇದೆ. ಮತ್ತೆ ಬಸವಣ್ಣನವರ ವಚನಗಳಲ್ಲಿ ಶಿವ ಅಂತಕ್ಕಂಥ ಒಂದು ಪದ ಹಲವಾರು ಬಾರಿ ಉಲ್ಲೇಖ ಆಗಿದೆ. ಈ ಶಿವ ಅಂತಂದ್ರೆ ಏನು ಅಂತಂದ್ರೆ ಬಸವಣ್ಣನವರು ಇವರೆಲ್ಲ ಹೇಳೋ ಈ ರೀತಿಯಲ್ಲಿ ಪುರಾಣದ ಕಾಲ್ಪನಿಕ ಶಿವನಲ್ಲ. ಅಂದ್ರೆ ಶ ಇದು ನೀಲಿ ಬಣ್ಣದ ಗಜ ಚರ್ಮಾಂಬರ, ಆ ಹುಲಿಯ ಒಂದು ಇದನ್ನ ಇಟ್ಕೊಂಡಿರ್ತಕ್ಕಂಥ, ನಂದಿ ವಾಹನವನ್ನ ಇಟ್ಕೊಂಡು ಓಡಾಡ್ತಿರ್ತಕ್ಕಂಥ ಶಿವ, ಆ ತಲೆ ಮೇಲೆ ಗಂಗೆ ಇಟ್ಕೊಂಡಿರ್ತಕ್ಕಂಥ ಶಿವ, ತೊಡೆ ಮೇಲೆ ಗಂಗೆ ಗೌರಿಯನ್ನ ಕೂರ್ಸ್ಕೊಂಡಿರ್ತಕ್ಕಂಥ ಶಿವ ಶಿವ ಅಲ್ಲ, ಬಸವಣ್ಣನವರ ಶಿವ ಅಲ್ಲ.
ಬಸವಣ್ಣನವರ ಶಿವ ಯಾವುದು ಅಂತಂದ್ರೆ ಇಡೀ ಸೃಷ್ಟಿಗೆ ಕಾರಣವಾದಂತ, ಇಡೀ ಅಖಂಡ ಸೃಷ್ಟಿಗೆ ಕಾರಣವಾದಂತ ಆ ಮಹಾ ಚೈತನ್ಯ ಏನಿದೆ, ಆ ಮಹಾ ಚೈತನ್ಯ ನಿರಾಕಾರ ಚೈತನ್ಯ, ಅದಕ್ಕೆ ಯಾವುದೇ ಆಕಾರ ಇಲ್ಲ. ಈ ಇಡೀ ಸೃಷ್ಟಿಯನ್ನ ನೋಡಿದಾಗ ಅದು ಗೋಳಾಕಾರವಾಗಿ ಕಾಣುತ್ತಲ್ಲ, ಆ ಗೋಳಾಕಾರವನ್ನ ಒಂದು ಚಿಕ್ಕದಾಗಿಸಿ ಅವರು ನಮಗೆ ಇಷ್ಟಲಿಂಗವನ್ನ ಅಲ್ಲಿ ಕೊಟ್ಟಿದ್ದಾರೆ. ಅದು ಬಿಟ್ರೆ ಇಡೀ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಇಡೀ ಸೃಷ್ಟಿಯೇ ಶಿವಮಯ. ಶಿವ ಅಂತಂದ್ರೆ ಒಂದು ತತ್ವ, ಅದು ಇಲ್ಲಿ ಒಂದು ಪುರಾಣದ ಕಲ್ಪನೆಯ ಶಿವನಲ್ಲ. ಬಸವಣ್ಣನವರ ವಚನಗಳಲ್ಲಿ ತಾವು ದಯವಿಟ್ಟು ಓದಿ ಅದನ್ನ ತಿಳ್ಕೊಂಡು ಜನರ ಮುಂದೆ ಪ್ರಸ್ತಾಪ ಮಾಡಿ. ಲಿಂಗ ಅಂತಂದ್ರೆ ಇಲ್ಲಿ ಸ್ಥಾವರ ಲಿಂಗ ಅಂತೇಳಿ ಹೇಳ್ತಾರೆ. ಬಸವಣ್ಣನವರ ವಚನಗಳಲ್ಲಿ ಬರ್ತಕ್ಕಂಥ ಹಲವಾರು ಕಡೆಗಳಲ್ಲಿ ಲಿಂಗ ಅಂತ ಬ ವಿಚಾರ ಬರುತ್ತೆ. ಈ ಲಿಂಗ ಅಂತಂದ್ರೆ ಏನು ಅಂತಂದ್ರೆ ಒಂದು ಕಡೆ ಇಷ್ಟಲಿಂಗ ಅಂತೇಳಿ ಬರುತ್ತೆ. ಇದು ಜಂಗಮಾತ್ಮಕವಾದಂತ ವಿಚಾರ. ಜಂಗಮಾತ್ಮಕ ಅಂದ್ರೆ ಪರಿವರ್ತನಾಶೀಲ ಅಂತ, ಯಾವುದು ಕೂಡ ಸ್ಥಾವರ ಅಲ್ಲದೆ ಇರ್ತಕ್ಕಂಥದ್ದು. ಲಿಂಗ ಅಂತಂದ್ರೆ ಇಲ್ಲಿ ಏನ್ ಹೇಳ್ತಾರೆ, ಆಚಾರವೇ ಲಿಂಗ ಅಂತ ಹೇಳ್ತಾರೆ. ಅಂದ್ರೆ ನನ್ನ ನಡೆನುಡಿಯೇ ಲಿಂಗ, ಪರಿಪೂ ಪೂರ್ಣತ್ವದ ನೆಲೆ. ಲಿಂಗ ಅಂತಂದ್ರೆ ಅರ್ಥ ಏನು ಅಂದ್ರೆ ಪೂರ್ಣತ್ವದ ನೆಲೆ ಅಂತ. ಪೂರ್ಣತ್ವದ ನೆಲೆ ಅಂತಂದ್ರೆ ಏನು ಅಂದ್ರೆ ನನ್ನ ನಡೆಯಲ್ಲಿ ಪೂರ್ಣತ್ವ ಇದ್ರೆ ಅದು ಲಿಂಗ, ನುಡಿಯಲ್ಲಿ ಪೂರ್ಣತ್ವ ಇದ್ರೆ ಅದು ಲಿಂಗ. ಆ ರೀತಿಯಾದಂತ ಒಂದು ಕಲ್ಪನೆ, ಆ ರೀತಿಯ ಪರಿಕಲ್ಪನೆಯನ್ನ ಬಸವಣ್ಣನವರು ಕೊಟ್ಟಿರ್ತಕ್ಕಂಥದ್ದು ಲಿಂಗಕ್ಕೆ. ಅದು ಸ್ಥಾವರ ಲಿಂಗದ ಕಲ್ಪನೆ ಅಲ್ಲ ಅಂತಕ್ಕಂಥದ್ದು ದಯವಿಟ್ಟು ಎಲ್ಲರೂ ತಿಳ್ಕೊಬೇಕಾದಂತ ವಿಚಾರಗಳು. ಇನ್ನ ಇಷ್ಟಲಿಂಗ ಅಂತಕ್ಕಂಥದ್ದು ಇದು ಕೂಡ ಸ್ಥಾವರ ಲಿಂಗದ ಒಂದು, ಇದು ದೇಹದ ಮೇಲೆ ಧರಿಸ್ಕೊಂಡು ಓಡಾಡ್ಲಿ ಅಂತ ಬಸವಣ್ಣವರು ಸ್ಥಾವರ ಲಿಂಗವನ್ನ ಇಷ್ಟಲಿಂಗ ರೂಪದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಶುದ್ಧ ತಪ್ಪು. ಇಷ್ಟಲಿಂಗ ಇಡೀ ಸೃಷ್ಟಿಯ ಸಂಕೇತ. ಇಡೀ ಈ ಜೀವಾತ್ಮ ಬದುಕಿರ್ತಕ್ಕಂಥದ್ದು ಎಲ್ಲಿ ಅಂತಂದ್ರೆ ಈ ಸೃಷ್ಟಿಯ ಒಳಗೇನೆ. ಹಾಗಾಗಿ ಇಡೀ ಸೃಷ್ಟಿ ನೋಡ್ಲಿಕ್ಕೆ ಹೆಂಗ್ ಕಾಣುತ್ತೆ ಅಂದ್ರೆ ಅದು ಯಾವ ರೂಪದಲ್ಲಿದೆಯೋ ಗೊತ್ತಿಲ್ಲ, ಆದ್ರೆ ನೋಡ್ಲಿಕ್ಕೆ ಬರಿಗಣ್ಣಿಂದ ಈಗ ನೋಡಿದ್ರೆ ಕಾಣೋದು ಗೋಳಾಕಾರವಾಗಿ ಕಾಣುತ್ತೆ. ಆ ಗೋಳಾಕಾರವನ್ನ ಬಸವಣ್ಣವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಮಿನಿಯೇಚರ್ ಅಂತ ಕರಿತೀವಲ್ಲ, ಹಾಗೆ ಚುಳುಕಾಗಿಸಿ ಚಿಕ್ಕದಾಗಿಸಿ ನಮ್ ಕೈಗೆ ಕೊಟ್ಬಿಟ್ಟು, ನೀನ್ ಪೂಜೆ ಮಾಡ್ಬೇಕಲ್ವೇನಪ್ಪ, ನೀನ್ ಭಕ್ತಿ ಮಾಡ್ಬೇಕಲ್ವಾ, ಈ ಇಷ್ಟಲಿಂಗವನ್ನ ಇದನ್ನ ಪೂಜೆ ಮಾಡ್ಕೊಂಡು ನೀನ್ ಇದ್ದ ಕಡೆನೆ ಬಂದು ಬಿಡುತ್ತೆ ಇದು, ನೀನ್ ಗುಡಿಗೆ ಹೋಗೋ ಅವಶ್ಯಕತೆ ಇಲ್ಲ, ಪೂಜಾರಿ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಒಂದು ವಿಚಾರವನ್ನ ತಿಳಿಸ್ಕೊಟ್ಟು ಇಡೀ ಸೃಷ್ಟಿಯ ಸಂಕೇತವನ್ನ ಇಲ್ಲಿ ನಮ್ ಕೈಗೆ ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲ, ಇದು ನಿನ್ನ ಸಂಕೇತ ಕೂಡ ಅಂತ ಹೇಳ್ತಾರೆ. ಅಂದ್ರೆ ಜೀವಾತ್ಮ ಯಾರು ಧರಿಸ್ಕೊಂಡಿರ್ತಾನಲ್ಲ ಅವನ ಸಂಕೇತ ಕೂಡ ಇದು. ಯಾಕೆಂದ್ರೆ ಈ ಜೀವಾತ್ಮ ಬದುಕಿರೋದೆಲ್ಲಿ? ಈ ಸೃಷ್ಟಿಯ ಒಳಗಡೆ. ಅಂದ್ರೆ ನನ್ನ ಸಂಕೇತ ಕೂಡ ಅದೇ ಆಗಿದೆ. ಹಾಗಾಗಿ ನನ್ನ ಪ್ರಜ್ಞೆಯ ವಿಕಾಸಕ್ಕೆ ಹೇಗೆ ಕನ್ನಡಿಯನ್ನ ನಾವು ನೋಡ್ಕೊಳ್ಳೋದಕ್ಕೆ, ನಮ್ಮ ರೂಪವನ್ನು ನೋಡ್ಕೊಳ್ಳೋಕೆ ಕನ್ನಡಿಯನ್ನು ಉಪಯೋಗಿಸ್ತೀವಲ್ಲ, ಹಾಗೆ ಇಷ್ಟಲಿಂಗವನ್ನ ನೋಡ್ಕೊಂಡು ನನ್ನನ್ನ ನೋಡ್ಕೊಂಡು ನನ್ನನ್ನ ತಿದ್ದುಕೊಳ್ಳೋಕೆ ಈ ಬಸವಣ್ಣನವರು ಇಷ್ಟಲಿಂಗವನ್ನ ಕೊಟ್ಟಿದ್ದಾರೆ. ಸ್ಥಾವರ ಲಿಂಗಕ್ಕೆ ಹೋದಾಗ, ಗುಡಿ ಲಿಂಗಕ್ಕೆ ಹೋದಾಗ ಏನ್ ಮಾಡ್ತೀವಿ ಅಂತಂದ್ರೆ, ಸ್ಥಾವರ ಲಿಂಗದಲ್ಲಿ ಅಲ್ಲಿ ಪೂಜೆ ಮಾಡಿ ನನಗೆ ಅದು ಬೇಕು, ಇದು ಬೇಕು, ದನ ಬೇಕು, ಕನಕ ಬೇಡ ಬೇಕು, ಸತಿ ಬೇಕು, ಸುತ ಬೇಕು ಅಂತೆಲ್ಲ, ಭೂಮಿ ಬೇಕು ಅಂತ ಪ್ರಾರ್ಥನೆಯನ್ನ ಮಾಡ್ತೀವಿ ದೇವರಿಗೆ ಅಲ್ವಾ, ಇಷ್ಟಲಿಂಗಕ್ಕ ಅಲ್ಲೇನೋ ಸ್ಥಾವರ ಲಿಂಗಕ್ಕೆ ಹೋದಾಗ. ಆದ್ರೆ ಇಲ್ಲಿ ಅದಿಲ್ಲ, ಇಲ್ಲಿ ಯಾವುದನ್ನು ಕೂಡ ಬೇಡಿಕೊಳ್ಳುವುದಿಲ್ಲ. ಇಲ್ಲಿ ಏನು ಅಂತಂದ್ರೆ ಬಸವಣ್ಣವ್ರು ಕೊಟ್ಟಿರ್ತಕ್ಕಂಥ ಲಿಂಗದ ಪರಿಕಲ್ಪನೆಯಲ್ಲಿ ನಾನು ಅಂದ್ರೆ ಈ ಜೀವಾತ್ಮ ಒಂದು ಪರಿಪೂರ್ಣತೆಯ ನೆಲೆಯನ್ನ ಸಾಧಿಸ್ತಕ್ಕಂಥದ್ದು, ಪೂರ್ಣತೆಯ ನೆಲೆಯನ್ನ ಸಾಧಿಸ್ತಕ್ಕಂಥದ್ದು, ತನ್ನ ವ್ಯಕ್ತಿತ್ವವನ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಬಸವಣ್ಣನವರು ಈ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ, ಬೇಡೋದಕ್ಕಲ್ಲ. ಇಲ್ಲಿ ಯಾವ್ದನ್ನ ಅಂಗೈಯಲ್ಲಿ ಕರಸ್ಥಲದಲ್ಲಿ ಇಷ್ಟಲಿಂಗವನ್ನು ಇಟ್ಕೊಂಡು ನನಗೆ ಅದು ಬೇಕು ಇದು ಬೇಕು ಅಂತ ಬೇಡಿಕೆ ಪಟ್ಟಿಯನ್ನು ಸಲ್ಲಿಸುವಂಥದ್ದು ಬಸವಣ್ಣನವರ ಪರಿಪಾಠದಲ್ಲಿ ಇಲ್ಲ. ಈ ಸ್ಪಷ್ಟತೆ ತಮಗೆ ದಯವಿಟ್ಟು ಇರಲಿ. ಸ್ಥಾವರಲಿಂಗವೂ ಒಂದೇ ಇದು ಒಂದೇ ಅಂತ ಪೇಜಾವರ ಶ್ರೀಗಳು ಹೇಳ್ತಾ ಇದ್ರು, ಇನ್ನು ಅನೇಕ ಶ್ರೀಗಳು ಹೇಳ್ತಾನೇ ಇದ್ದಾರೆ ಇವತ್ತಿಗೂ ಕೂಡ. ಹಾಗಾಗಿ ಇದು ಅವರ ತಪ್ಪು ಕಲ್ಪನೆ, ಶಿವ ಬಸವಣ್ಣನವರ ಶಿವದ ಬಗ್ಗೆ ಇರುವ ತಪ್ಪು ಕಲ್ಪನೆ. ಹಾಗಾಗಿ ತಮ್ಮ ಕಲ್ಪನೆಗಳನ್ನ ವಚನಗಳ ಓದುವ ಮೂಲಕ ತಾವು ಸರಿಪಡಿಸಿಕೊಳ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ಆಗ್ರಹ. ಹಾಗಾಗಿ ಮತ್ತೆ ಇನ್ನೂ ಒಂದು ವಿಚಾರ ಏನ್ ಹೇಳ್ತಾರೆ ಅಂದ್ರೆ, ಗುರು ಲಿಂಗ ಜಂಗಮ ಅಂತಕ್ಕಂಥದ್ದು ಬಸವ ಪೂರ್ವದಲ್ಲೂ ಇತ್ತಲ್ವಾ ಅಂತೇಳಿ. ಹೌದು, ಬಸವಣ್ಣನವರಿಗೂ ಪೂರ್ವದಲ್ಲಿ ಗುರು ಲಿಂಗ ಜಂಗಮ ಅಂತಕ್ಕಂಥ ವಿಚಾರಗಳು ಇದ್ರೂ ಕೂಡ ಅಲ್ಲಿ ಇದ್ದಂಥ ಶೈವದಲ್ಲಿ ಇದ್ದಂಥ ಪರಿಕಲ್ಪನೆಗಳೇ ಬೇರೆ. ಅವೆಲ್ಲವೂ ಕೂಡ ಸ್ಥಾವರವಾದಗಳು. ಅಲ್ಲಿ ಗುರುವು ಸ್ಥಾವರ, ಲಿಂಗವೂ ಸ್ಥಾವರ, ಜಂಗಮವೂ ಸ್ಥಾವರ. ಸ್ಥಾವರ ಅಂತಂದ್ರೆ ಏನಂದ್ರೆ ಯಾವುದು ಬದಲಾವಣೆಗೆ ಇರುವುದಿಲ್ಲವೋ, ಅವಕಾಶ ಇರುವುದಿಲ್ಲವೋ ಅದು ಸ್ಥಾವರ. ಗುರು ಅಂದ್ರೆ ಒಬ್ಬ ವ್ಯಕ್ತಿ ಗುರು ಇರ್ತಾನೆ, ಅವನ ಸುತ್ತ ಇರ್ತಕ್ಕಂಥ ಸಮಾಜ ಎಲ್ಲ ಶಿಷ್ಯ ಭಕ್ತರು, ಆ ರೀತಿ. ಮತ್ತೆ ಇಲ್ಲಿ ಬಸವಣ್ಣನವರು ಕೊಟ್ಟಂತ ವಿಚಾರದಲ್ಲಿ ಹಾಗೆ ಬರೋದಿಲ್ಲ. ಗುರುವು ಆ ಕ್ಷಣ ಯಾವ ಕ್ಷಣದಲ್ಲಿ ಮಾರ್ಗದರ್ಶನ ಮಾಡ್ತಾನೆ ಆ ಕ್ಷಣದಲ್ಲಿ ಗುರು, ಆ ಅದನ್ನ ತಿಳ್ಕೊಂಡಂತ ಶಿಷ್ಯ ಕೂಡ ಅವನು ಕೂಡ ಗುರು ಸ್ವರೂಪವೇ ಆಗ್ತಾನೆ. ಹೇಗೆ ಒಂದು ದೀಪ ಮತ್ತೊಂದು ದೀಪವನ್ನು ಮುಟ್ಟಿದಾಗ ಎರಡು ದೀಪಗಳಿಗೆ ಭಿನ್ನತೆ ಇರೋದಿಲ್ವಲ್ಲ, ಹಾಗೆ ಗುರು ಶಿಷ್ಯ ಅಂತಕ್ಕಂಥ ಭಿನ್ನ ಭಾವ ಬಸವ ಧರ್ಮದಲ್ಲಿ ಬರೋದಿಲ್ಲ. ಆದರೆ ಬಸವ ಪೂರ್ವದಲ್ಲಿರ್ತಕ್ಕಂಥ ಈ ಹಳೆ ಸಂಪ್ರದಾಯದಲ್ಲಿ ಅದು ಹಾಗೇ ಇರುತ್ತೆ, ಅದು ಸ್ಥಾವರವಾದ. ಲಿಂಗ ಅಂತಂದ್ರೆ ಅವರಿಗೆ ಗುಡಿಯ ಏನು ಮೊದಲಿದ್ದಂಥ ಲಿಂಗ ಯಾವುದು? ಸ್ಥಾವರ ಲಿಂಗ. ಅಲ್ಲಿ ಭಕ್ತ ಬೇರೆ, ಲಿಂಗ ಬೇರೆ, ಮತ್ತೆ ಮಧ್ಯದಲ್ಲೊಬ್ಬ ಮಧ್ಯವರ್ತಿ ಪೂಜೆ ಮಾಡ್ಲಿಕ್ಕಿರ್ತಾನೆ. ಬಸವಣ್ಣನವರು ಕೊಟ್ಟಂತ ಇಷ್ಟಲಿಂಗದ ಪರಿಕಲ್ಪನೆಯಲ್ಲಿ ಇಲ್ಲಿ ಲಿಂಗ ತನ್ನ ರೂಪವೇ ಆಗಿರುತ್ತೆ, ತನ್ನ ಸ್ವರೂಪವೇ ಆಗಿರುತ್ತೆ. ಇದು ಸ್ವಸ್ವರೂಪ ದರ್ಶನ ಅಂತ ಕರೀತಾರೆ ಬಸವಣ್ಣವರು ಇದಕ್ಕೆ. ತನ್ನನ್ನ ತಾನು ಅರಿಯುವ ಒಂದು ದರ್ಶನ, ಕನ್ನಡಿ. ಆ ಕನ್ನಡಿಯ ರೂಪದಲ್ಲಿ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದು ಸೃಷ್ಟಿಯ ಸಂಕೇತ ಹಾಗೂ ಜೀವಾತ್ಮನ ಸಂಕೇತವಾಗಿ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ ಹೊರತು ಇದು ಗುಡಿಯಲ್ಲಿರುವ ಸ್ಥಾವರ ಲಿಂಗದ ಪ್ರತಿರೂಪ ಅಲ್ಲ ಅಂತಕ್ಕಂಥದ್ದು ಒಂದು ಸ್ಪಷ್ಟ ರೀತಿ ಇರಬೇಕು. ಆಮೇಲೆ ಇಲ್ಲಿ ಲಿಂಗ ಅಂದ್ರೆ ಇದಿಷ್ಟಕ್ಕೆ ಸೀಮಿತ ಆಗೋದಿಲ್ಲ. ಇಷ್ಟ ಇಷ್ಟಲಿಂಗ ಅಂತಂದ್ರೆ ತನ್ನ ದೇಹವೇ ಇಷ್ಟಲಿಂಗ ಆಗ್ತಾ ಇದೆ. ಇಲ್ಲಿ ದೇಹವೂ ಕೂಡ ಇಷ್ಟಲಿಂಗ. ಆಮೇಲೆ ತಾನು ಮಾಡ್ತಕ್ಕಂಥ ಕ್ರಿಯೆಗಳೆಲ್ಲವೂ ಇಷ್ಟಲಿಂಗ, ತಾನು ಮಾಡ್ತಕ್ಕಂಥ ಕ್ರಿಯೆಗಳೆಲ್ಲವೂ ಕೂಡ ಲಿಂಗ, ಆಚಾರವೇ ಲಿಂಗ ಅಂತ ಬಸವಣ್ಣವರ ವಚನದಲ್ಲಿ ಬರುತ್ತೆ. ಹಾಗಾಗಿ ಇಲ್ಲಿ ಲಿಂಗ ಅಂದ್ರೂ ಕೂಡ ಇದು ಜಂಗಮಾತ್ಮಕವಾಗಿರುತ್ತೆ. ಅಂದ್ರೆ ಒಂದೇ ಕಡೆ ಒಂದೇ ಅರ್ಥದಲ್ಲಿ ನಿಲ್ಲೋದಿಲ್ಲ, ಇದು ಆಯಾ ಒಂದು ಅರಿವಿನ ನೆಲೆಯಲ್ಲಿ ಇದು ವಿಸ್ತಾರ ಆಗ್ತಾ ಹೋಗುತ್ತೆ. ಆದರೆ ಸ್ಥಾವರವಾದದಲ್ಲಿ ಏನಾಗುತ್ತೆ ಅಂತಂದ್ರೆ ಬಸವಣ್ಣವರ ಪೂರ್ವದಲ್ಲಿದ್ದಂಥ ಲಿಂಗಕ್ಕೆ ಅದು ಲಿಂಗ ಅಂದ್ರೆ ಗುಡಿಯ ಲಿಂಗ ಅಷ್ಟೇ, ಅದಕ್ಕೆ ಮತ್ತಿನ್ಯಾವುದೇ ರೀತಿಯಾದಂಥ ಕಲ್ಪನೆಗಳು ಇದು ಅಲ್ಲಿ ವ್ಯಕ್ತಿತ್ವ ಅಭಿವೃದ್ಧಿಗೆ, ಮನುಷ್ಯನ ಅಭಿವೃದ್ಧಿಗೆ ಯಾವುದೇ ರೀತಿಯಾದಂಥ ವಿಚಾರಗಳು ಅಲ್ಲಿ ಬರೋದಿಲ್ಲ. ಇನ್ನ ಜಂಗಮ ಅಂತಂದ್ರೆ ಅಲ್ಲಿ ಮತ್ತೊಬ್ಬ ವ್ಯಕ್ತಿ ಜ್ಞಾ ಯಾರೋ ಒಬ್ಬ ಧರ್ಮ ಈ ಜನರಿಗೆ ಸಂಸ್ಕಾರವನ್ನು ಕೊಡೋಂಥದ್ದು ಒಬ್ಬ ವ್ಯಕ್ತಿ ಇರ್ತಾನೆ, ಅವನ್ ಜಂಗಮ ಅಂತ ಅನ್ನಿಸ್ಕೋತಾನೆ. ಅಷ್ಟು ಬಿಟ್ರೆ ಮತ್ತೆ ಇಡೀ ಜ ಜನ ಇಡೀ ಸಮಾಜ ಎಲ್ಲ ಜಂಗಮ ಆಗ್ಲಿಕ್ಕೆ ಬರೋದಿಲ್ಲ ಅಲ್ಲಿ. ಆದ್ರೆ ಬಸವಣ್ಣನವರ ಪರಿಕಲ್ಪನೆಯ ಜಂಗಮದಲ್ಲಿ ಎಲ್ಲರೂ ಜಂಗಮರೇ, ಎಲ್ಲರೂ ಜಂಗಮರೇ. ಇದು ಇಲ್ಲೂ ಕೂಡ ಏನಾಗುತ್ತೆ ಅಂತಂದ್ರೆ ಜಂಗಮ ಅಂತಂದ್ರೆ ಇದು ಜಂಗಮಾತ್ಮಕವಾಗಿದೆ, ಪರಿವರ್ತನಾಶೀಲವಾಗಿದೆ. ಅಂದ್ರೆ ಒಂದು ಸಾರಿ ಜಂಗಮ ಅಂತಂದ್ರೆ ಜ್ಞಾನ ಅಂತ ಬರುತ್ತೆ, ಇನ್ನೊಂದು ಅರ್ಥದಲ್ಲಿ ಜ್ಞಾನಿ ಅಂತ ಬರುತ್ತೆ, ಜಂಗಮ ಅಂತಂದ್ರೆ ಸಮಾಜ ಅಂತ ಬರುತ್ತೆ, ಜಂಗಮ ಅಂತಂದ್ರೆ ನನ್ನ ಒಳಗಿನ ಅನುಭವ ಅಂತ ಬರುತ್ತೆ. ಇವೆಲ್ಲವೂ ಕೂಡ ಜಂಗಮ ಅನ್ನೋ ಒಂದು ಅರ್ಥದಲ್ಲಿ ಬರ್ತಾ ಇದ್ದಾವೆ. ಹಾಗಾಗಿ ಬಸವಣ್ಣನವರು ಕೊಟ್ಟಂತ ಜಂಗಮದ ಪರಿಕಲ್ಪನೆಗೂ ಪೂರ್ವದಲ್ಲಿ ಇದ್ದಂಥ ಜಂಗಮದ ಪರಿಕಲ್ಪನೆಗೂ ಹಂಡ್ರೆಡ್ ಪರ್ಸೆಂಟ್ ಡಿಫ್ರೆನ್ಸ್ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಗುರುಲಿಂಗ ಜಂಗಮಗಳು ಬಸವಣ್ಣನವರು ಕೊಟ್ಟಂಥದ್ದು ಜಂಗಮಾತ್ಮಕವಾಗಿದ್ದರೆ ಅದಕ್ಕೂ ಪೂರ್ವದಲ್ಲಿದ್ದಂಥ ಗುರುಲಿಂಗ ಜಂಗಮ ಅವು ಸ್ಥಾವರಾತ್ಮಕವಾಗಿದ್ದಂಥವು. ಹಾಗಾಗಿ ಎರಡಕ್ಕೂ ಹಂಡ್ರೆಡ್ ಪರ್ಸೆಂಟ್ ಭಿನ್ನತೆ ಇದೆ. ಇನ್ನ ಇವೆಲ್ಲ ಯಾಕೆ ನಡೀತಾ ಇದೆ ಅಂದ್ರೆ ಬಸವಣ್ಣನವರ ಹೆಸರಿಗೆ ಮಸಿ ಬಳಿಯುವ ಒಂದು ತಂತ್ರ, ಆ ತಂತ್ರದ ಫ ಒಂದು ಆ ತಂತ್ರಗಾರಿಕೆ ಫಲವಾಗಿ ಇಷ್ಟೆಲ್ಲ ಒಂದು ನಡೀತಾ ಇದೆ. ಇನ್ನ ಮತ್ತೆ ಒಂದು ವಿಚಾರ ಅಂತಂದ್ರೆ ಬಸವಣ್ಣನವರು ಹಿಂದೂ ಧರ್ಮದ ಪ್ರತಿಪಾದಕರು, ಉದ್ಧಾರಕರು. ಅವರು ಜಾತಿ ವ್ಯವಸ್ಥೆಯನ್ನ, ಇಲ್ಲಿದ್ದಂಥ ಅಸಮಾನತೆಗಳನ್ನ, ಕೆಲವೊಂದು ಕೆಟ್ಟ ವಿಚಾರಗಳನ್ನ ತೆಗೆದು ಹಾಕಿದ್ರು ಅಷ್ಟೇ. ಬಸವಣ್ಣನವರು ಹೊಸದೇನು ಮಾಡ್ಲಿಲ್ಲ, ಹಳೆದನ್ನ ತೆಗೆದು ಕೆಲವೊಂದು ಅವ್ಯವಸ್ಥೆಗಳನ್ನ ನಿವಾರಣೆ ಮಾಡ್ಲಿ ಮಾಡಿದ್ರು ಅಷ್ಟೇ ಅಂತೇಳಿ. ಅವ್ಯವಸ್ಥೆಗಳನ್ನ ನಿವಾರಣೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೋ ನಿಜ ಆರಂಭದಲ್ಲಿ ಬಸವಣ್ಣನವರು. ಆದ್ರೆ ಆರಂಭದಲ್ಲಿ ಅವರಿಗೆ ಅವಾಗ್ಲೇ ಮನವರಿಕೆ ಆಯ್ತು, ಈ ಅವ್ಯವಸ್ಥೆಯನ್ನು ನನಗೆ ನಿರ್ಮಾಣ ಮಾ ನಿರ್ಮೂಲನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಾನೆ ಅವರು ಹೊಸ ವ್ಯವಸ್ಥೆಯನ್ನೇ ಕೊಟ್ರು. ಇಡೀ ವ್ಯವಸ್ಥೆಯನ್ನೇ ಹೊಸದಾಗಿ ಕೊಟ್ರು. ಇಷ್ಟಲಿಂಗದ ಲಿಂಗದ ಪರಿಕಲ್ಪನೆಯೇ ಬೇರೆ, ಜಂಗಮದ ಪರಿಕಲ್ಪನೆಯೇ ಬೇರೆ, ಗುರುವಿನ ಪರಿಕಲ್ಪನೆಯೇ ಬೇರೆ, ಇಡೀ ಸಂಪೂರ್ಣ ವ್ಯವಸ್ಥೆಯೇ ಹೊಸದು. ಅಂತ ಹೊಸ ವ್ಯವಸ್ಥೆಯನ್ನು ಸುರು ಸೃಷ್ಟಿಸಿ ಬಸವಣ್ಣನವರು ಹೊಸ ಸಮಾಜವನ್ನ ಕೊಟ್ಟರು. ಹಾಗಾಗಿ ಇವರು ಯಾವುದೇ ಧರ್ಮದ ಉದ್ಧಾರಕರಲ್ಲ, ಹೊಸ ಧರ್ಮದ ಸ್ಥಾಪಕರು ಅಂತಕ್ಕಂಥದ್ರಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇರಬಾರದು ಅವರ ವಚನಗಳನ್ನ ಓದಿದಂಥವರಿಗೆ. ಇನ್ನ ಇವ್ರು ಹೇಳ್ತಕ್ಕಂಥದ್ದು ಬಸವಣ್ಣನವರು ಎಲ್ಲೂ ಕೂಡ ನಾನು ಧರ್ಮ ಸ್ಥಾಪನೆ ಮಾಡ್ತಾ ಇದ್ದೀನಿ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ, ಇವರು ಅನುಯಾಯಿಗಳು ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ಗೊಂದಲ ಇದು ಅಂತೇಳಿ. ಯಾವುದೇ ಧರ್ಮಗುರು ಈ ನಾವು ಹಿಂದಿನಿಂದ ಬಸವ ಪೂರ್ವದಲ್ಲಿ ಇದ್ದಂತ ಅಥವಾ ಬಸವಣ್ಣನ ನಂತರದಲ್ಲಿ ಬಂದಂತ ಯಾವುದೇ ಧರ್ಮಗಳಿರಲಿ, ಯಾರೂ ಕೂಡ ನಾನು ಈ ಧರ್ಮ ಸ್ಥಾಪನೆ ಮಾಡ್ತಾ ಇದ್ದೀನಿ ಅಂತ ಆ ಧರ್ಮಕ್ಕೆ ಅವರೇ ಟೈಟಲ್ ಕೊಟ್ಟಂತ ಉದಾಹರಣೆಗಳಿಲ್ಲ. ಅದನ್ನ ಅವರ ಅನುಯಾಯಿಗಳು ಮಾಡಿರ್ತಕ್ಕಂಥದ್ದು. ಬುದ್ಧ ಧರ್ಮ, ಬುದ್ಧ ನಾನು ಧರ್ಮ ಸ್ಥಾಪನೆ ಮಾಡ್ತಾ ಇದ್ದೀನಿ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ಬುದ್ಧನ ಅನುಯಾಯಿಗಳು ಅದನ್ನ ಬೌದ್ಧ ಧರ್ಮ, ಗುರುವಿನ ಹೆಸರಿಟ್ಟು ಬೌದ್ಧ ಧರ್ಮ ಅಂತ ಮಾಡಿದ್ರು. ಮಹಾವೀರರು ಎಲ್ಲೂ ನಾನು ಧರ್ಮ ಸ್ಥಾಪನೆ ಮಾಡ್ತೇನೆ ಅಂತ ಹೇಳಿ ಹೇಳಲಿಲ್ಲ. ಅವರ ಅನುಯಾಯಿಗಳು ಅದನ್ನ ಜೈನತ್ವ, ಜಿನತ್ವವನ್ನ ಸಾಧಿಸಿದ ಅಂತ ಒಂದು ಸ್ವರೂಪದಲ್ಲಿ ಅದನ್ನ ಜೈನ ಧರ್ಮ ಅಂತ ಹೆಸರಿಟ್ಟು ಕರೆದ್ರು. ಸಿಖ್ಖರು ಕೂಡ ಅವರು ಎಲ್ಲೂ ನಾನು ಧರ್ಮ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿ ಹೊಸ ವ್ಯವಸ್ಥೆಯನ್ನ ಕೊಟ್ರು. ಇವರೆಲ್ಲರೂ ಇದೇ ಹಿಂದೂ ಧರ್ಮದ ಕಕ್ಷೆಯಿಂದ ಹೊರ ಹೋದಂಥವ್ರು, ಹೊಸ ವಿಚಾರಗಳನ್ನ ಕೊಟ್ಟಂಥವ್ರು. ಆ ಹೊಸ ವಿಚಾರಗಳಿಗೆ, ಹೊಸ ಆಚಾರಗಳಿಗೆ ಹೊಸ ವ್ಯವಸ್ಥೆ, ಆ ಹೊಸ ವ್ಯವಸ್ಥೆಗೆ ಹೊಸ ಹೆಸರು, ಆ ರೀತಿಯಾಗಿ ಅವರ ಅನುಯಾಯಿಗಳು ಕೊಟ್ಟಂತ ಹೆಸರು. ಹಾಗೆ ಬಸವಣ್ಣನವರದ್ದು ಕೂಡ ಅದೇ ರೀತಿ ಆಗ್ತಾ ಇದೆ. ಬಸವಣ್ಣವರು ನಾನು ಎಲ್ಲೂ ಧರ್ಮ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿಲ್ಲ, ಹೊಸ ವ್ಯವಸ್ಥೆಯನ್ನ ಕೊಟ್ಟರು, ಹೊಸ ವಿಚಾರಗಳನ್ನ ಕೊಟ್ಟರು, ಹೊಸ ಆಚಾರವನ್ನ ಕೊಟ್ಟರು. ಆ ಹೊಸ ಆಚಾರ ವಿಚಾರ ವ್ಯವಸ್ಥೆಯ ಒಂದು ಸ್ವರೂಪಕ್ಕೆ ಅವರ ಅನುಯಾಯಿಗಳು ಅದಕ್ಕೆ ಬಸವ ಧರ್ಮ, ಅಥವಾ ಲಿಂಗವನ್ನು ಆಯತ ಮಾಡಿಕೊಳ್ಳುವುದರಿಂದ ಲಿಂಗಾಯತ ಧರ್ಮ ಅಂತ ಬಸವಣ್ಣನವರ ಅನುಯಾಯಿಗಳು ಅದಕ್ಕೆ ಹೆಸರನ್ನ ಕೊಟ್ಟು ಅದು ಅವತ್ತಿನಿಂದ ಇವತ್ತಿನಗೂ ಧರ್ಮವಾಗೇ ಬಂದಿದೆ. ಈಗ ಸ್ವಾತಂತ್ರ್ಯ ನಂತರದಲ್ಲಿ ಅದು ಜಾತಿಯಾಗಿದೆ ಅಷ್ಟೇ. ಅದಕ್ಕೂ ಪೂರ್ವದಲ್ಲಿ ಅದು ಧರ್ಮವೇ ಆಗಿತ್ತು. ರಾಜ ಎಲ್ಲ ಹಿಂದಿನ ದಾಖಲೆಗಳಲ್ಲಿ ಅದು ಧರ್ಮ ಅಂತಲೇ ಉಲ್ಲೇಖ ಇದೆ. ಬ್ರಿಟಿಷರ ಉಲ್ಲೇಖ ದಾಖಲೆಗಳಲ್ಲಿ, ಹಿಂದಿನ ಅನೇಕ ರಾಜ ಮಹಾರಾಜರುಗಳ ಉಲ್ಲೇಖ ದಾಖಲೆಗಳಲ್ಲಿ ಅದನ್ನ ಹಲವಾರು ಬಾರಿ ನಮ್ಮ ಏನು ಸಂಶೋಧಕರು ಅದನ್ನ ಖಚಿತಪಡಿಸಿದ್ದಾರೆ. ಎಲ್ಲ ದಾಖಲೆಗಳಲ್ಲಿ ಅದು ಧರ್ಮವೇ ಆಗಿತ್ತು. ಸ್ವಾತಂತ್ರ್ಯ ನಂತರ ಕೆಲವರ ಕುತಂತ್ರದಿಂದಾಗಿ ಅದು ಜಾತಿಯ ಒಂದು ಆ ಸೀಮಿತಕ್ಕೆ ಒಳಪಟ್ಟಿದೆ ಅಷ್ಟೇ. ಹಾಗಾಗಿ ಇಲ್ಲಿ ಯಾರೂ ಕೂಡ ನಾನು ಧರ್ಮ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡಿರ್ಲಿಲ್ಲ. ಬೇರೆ ಪ್ರವಾದಿಗಳು ಅವರೆಲ್ಲರೂ ಅವರ ಅನುಯಾಯಿಗಳು ಅದನ್ನ ಧರ್ಮ, ಅವರ ಹೆಸರಿನ ಮೇಲೆ ಅದನ್ನ ಧರ್ಮ ಅಂತ ಅದನ್ನ ಹೇಳ್ಕೊಂಡ್ರು. ಹಾಗಾಗಿ ಇಲ್ಲೂ ಕೂಡ ಬಸವಣ್ಣನವರಿಂದ ಸ್ಥಾಪಿತವಾದಂಥ ಧರ್ಮ ಅದು ಬಸವ ಧರ್ಮ. ಈ ವಿಚಾರಗಳನ್ನ ಒಂದು ಸ್ಪಷ್ಟೀಕರಣ ಕೊಡುವ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೇನೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಇಲ್ಲಿ ದಾಖಲಿಸಬೇಕು ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮತ್ತೇನಾದ್ರೂ ಇದರಲ್ಲಿ ಅನುಮಾನ ವಿಚಾರಗಳು ಸ್ಪಷ್ಟೀಕರಣ ಬೇಕಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ತಾವು ಮೆನ್ಷನ್ ಮಾಡ್ಬೋದು. ಅದನ್ನ ಕುರಿತು ಮುಂದಿನ ದಿನಗಳಲ್ಲಿ ಚಿಂತನೆಯನ್ನ ಮಾಡೋಣ. ಶರಣು ಶರಣಾರ್ಥಿ.